ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ನಾಳೆಗೆ ನಮ್ಮ Bengaluru Bulls versus Bengal Warriors ನಡುವೆ ಏನ್ ಪೈಪೋಟಿ ಆಗ್ತಾ ಇರೋದು, ಲಾಸ್ಟ್ ಕೊನೆ ಎರಡು ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಸ್ಲಾಟ್ ಅಲ್ಲಿ ನಾವು ಕ್ವಾಲಿಫೈ ಆಗ್ಬೇಕು ಮತ್ತೆ ಡಿಸೈಡರ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ಮ್ಯಾಚ್ ನ ಸೋತ್ರು ನಾವು ಕ್ವಾಲಿಫೈ ಆಗಿದ್ದೇವೆ ಇಲ್ಲ ಅಂತಲ್ಲ, ಅದೇ ಯಾವ ಸ್ಲಾಟ್ ಅಲ್ಲಿ ನಾವು ಕ್ವಾಲಿಫೈ ಆಗ್ತೇವೆ ಇನ್ನೂ ಕೂಡ ಡಿಸೈಡ್ ಆಗ್ಲಿಲ್ಲ. ಅದಕ್ಕಾಗಿ Bengal Warriors and Gujarat Giants ಇದು ಎರಡು ಮ್ಯಾಚ್ ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನಾವು ಕ್ವಾಲಿಫೈ ಆಗ್ಲಿಕ್ಕೆ ಯಾವ ಸ್ಲಾಟ್ ಅಲ್ಲಿ ಅಂತ. ಅದಕ್ಕಾಗಿ ಬೆಂಗಾಲ್ ವಾರಿಯರ್ಸ್ ನ ಮ್ಯಾಚ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಅವ್ರದ್ರಲ್ಲಿ ಯಾರು ಕಾಡ್ತಾರೆ, ಅದೇ ರೀತಿ ಸ್ಟಾರ್ಟಿಂಗ್ 7 ಯಾರ್ದು ಟಫ್ ಇದೆ, ಅವ್ರದ್ದು ಟಫ್ ಇದೆಯಾ ಅಥವಾ ನಮ್ದು ಟಫ್ ಇದೆಯಾ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರದ್ದು one of the best side ಇರೋದು, ಅದ್ರಲ್ಲಿ ಒಬ್ಬ ಪ್ಲೇಯರ್ ಅಂತೂ ಒನ್ ಆಫ್ the ದೈತ್ಯ ಅಂತಾನೆ ಹೇಳ್ಬೋದು. ಆ ರೀತಿ ಅವ್ರು ಆಟ ಆಡ್ತಾರೆ. ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಸ್ಟ್ರಾಂಗ್ ಇರೋದು, ಎಲ್ಲಿ ಸ್ಟ್ರಾಂಗ್ ಇದೆ, ಯಾವ ಪ್ಲೇಯರ್ಸ್ ನಡುವೆ ಸ್ಟ್ರಾಂಗ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ Bengaluru Bulls versus Bengal Warriors ನ ಸ್ಟಾರ್ಟಿಂಗ್ 7 ಯಾವ ರೀತಿ ಬರಬಹುದು, ಅದೇ ರೀತಿ ಬರುತ್ತೆ, ಇದೇ ರೀತಿ ಸೇಮ್ ಸಿಮಿಲರ್ ಹಾಕೊಂಡು ಯಾರು ಕಾಡ್ತಾರೆ ಬೆಂಗಾಲ್ ವಾರಿಯರ್ಸ್ ನಲ್ಲಿ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಅದ್ರಲ್ಲಿ ಮೇನ್ ರೈಡಿಂಗ್ ಅಲ್ಲಿ ಹೇಳೋದಾದ್ರೆ ದೇವಂಗ್ ದಲಾಲ್ ಅವರು ಸಿಂಗಲ್ ಹ್ಯಾಂಡೆಡ್ಲಿ. ಎಸ್, ಇವಾಗ ಸದ್ಯದ ಫಾರ್ಮ್ ನೋಡ್ತಾರೆ ಬೆಂಗಾಲ್ ವಾರಿಯರ್ಸ್ ನ ಡಿಫೆನ್ಸ್ ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾ ಇರೋದು. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ದೇವಂಕ್ ಅವ್ರಿಗೂ ಕೂಡ ಡಿಫೆನ್ಸ್ ಕೂಡ ಸ್ವಲ್ಪ ಸಾತ್ನ ಸ್ಟಾರ್ಟಿಂಗ್ ಇಂದಾನು ಕೊಟ್ಟದ್ದಾದ್ರೆ ದೇವಂಕ್ ಅವರು ಟೀಮ್ ನ ಎಲ್ಲೋ ಕರ್ಕೊಂಡು ಹೋಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ ದೇವಂಗ್ ದಲಾಲ್ ಅವರು ಒಬ್ರಿಂದಾನೇ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇಟ್ಟಿರೋದು, ಅದು ಕೂಡ ರೈಡಿಂಗ್ ಇಂದ ಮತ್ತೆ ರೈಡ್ ಪಾಯಿಂಟ್ಸ್ ಗಳಿಂದಾನೇ ಬೆಂಗಾಲ್ ವಾರಿಯರ್ಸ್ ಸ್ವಲ್ಪ ಟೀಮ್ಸ್ ಗಾದ್ರೂ ಅಂದ್ರೆ ಅಪೋಸಿಟ್ ಟೀಮ್ಗೆ ಸ್ವಲ್ಪ ಟಕ್ಕರ್ನಾದ್ರೂ ಕೊಡ್ತಿತ್ತು. ಡಿಫೆನ್ಸ್ ಏನಾದ್ರು ಈ ರೀತಿ ಸ್ವಲ್ಪ ಮೊದ್ಲೇ ಇದ್ದದ್ದಾದ್ರೆ ಡಿಫೆನ್ಸ್ ಸಾಲಿಡ್ ಹಾಕೊಂಡಿದ್ದು ಬೆಂಗಾಲ್ ಆನ್ ಟಾಪ್ ಅಲ್ಲಾದ್ರೂ ಸ್ವಲ್ಪ ನನ್ನ ಪ್ರಕಾರ ಕ್ವಾಲಿಫೈ ಆಗ್ಲಿಕ್ಕೆ ಫೇವ್ರೇಟ್ ಆಗ್ತಿದ್ರು ಸಿಕ್ಕಾಪಟ್ಟೆ. ಆದ್ರೆ ಇವಾಗ ಬೆಂಗಾಲ್ ವಾರಿಯರ್ಸ್ ಕೊನೆಯಲ್ಲಿ ದೋಣಿ ಮುಳುಗುವ ಟೈಮಲ್ಲಿ ತೆಪ್ಪ ಇದು ಕೋಲ್ನೆ ಹುಡುಕ್ದಾಗ ಆಗತ್ತೆ. ಈ ರೀತಿ ಬೆಂಗಾಲ್ ವಾರಿಯರ್ಸ್ ನ ಇವಾಗ ಸದ್ಯ ಡಿಫೆನ್ಸ್ ಸ್ವಲ್ಪ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾ ಇರೋದು. ಆದ್ರೆ ರೈಡಿಂಗ್ ಅಲ್ಲಿ ದೇವಂಕ್ ಅವ್ರಿಗೆ ಒಳ್ಳೆ, ಹಿಮಾಂಶು ಅವರು ಒಳ್ಳೆ ಸಪೋರ್ಟ್ ಕೊಡ್ತಾ ಇರೋದ್ರಿಂದ ರೈಡಿಂಗ್ ಅಲ್ಲೇ ಹೋದ್ ಮ್ಯಾಚ್ ಅಲ್ಲೂ ಕೂಡ ನನ್ನ ಪ್ರಕಾರ ಹ್ಯೂಜ್ ಪಟ್ನಾ ಜೊತೆ ಒಂದೇ ಒಂದು ಪಾಯಿಂಟ್ ಇಂದ ಸೋತದ್ದು, ಅದು ಕೂಡ ಒಳ್ಳೇದಾಗಿ ದೇವಂಕ್ ಅವರು one of the best riding ನ ಆಟ ಆಡಿರೋದು. 27 ಪಾಯಿಂಟ್ 25 ಪಾಯಿಂಟ್ ಅನ್ನು ತೆಗೆದುಕೊಂಡಿರೋದು. ಅಯ್ಯನ್ ಅವರು 27 ಪಾಯಿಂಟ್. ಇಕ್ವಾಲಿಟಿ ಎರಡು ಟೀಮ್ಸ್ ಗಳದ್ದು ಕೂಡ ಸಾಲಿಡ್ ಹಾಕೊಂಡಿದ್ದು, ಒಂದು ಪಾಯಿಂಟ್ ಇಂದನೂ ಸೋತದಷ್ಟೇ ಬಿಟ್ರೆ. ಅದಕ್ಕಾಗಿ ದೇವಂಕ್ ಅವ್ರ ಮೇಲೆ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು ಬೆಂಗಾಲ್ ವಾರಿಯರ್ಸ್. ಅದೇ ರೀತಿ ಹಿಮಾಂಶು ಅವರು ಒಂದ್ ಸ್ವಲ್ಪ ಸಪೋರ್ಟ್ ಕೊಡ್ತಾರೆ. ಟ್ಯಾಕಲ್ ಇಂದನೂ ಕೂಡ ಯಶಸ್ವಿ ಟ್ಯಾಕಲ್ಸ್ ಗಳು ಹೋದ ಮ್ಯಾಚ್ ಅಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಡಿಫೆನ್ಸ್ ಕೂಡ ಒನ್ ಆಫ್ the best ಹಾಕೊಂಡಿರೋದು. ಆದ್ರೆ ಮೇಜರ್ ಹಾಕೊಂಡು ದೇವಂಕ್ ಅವರು ಹೋದ ಮ್ಯಾಚ್ ಅಲ್ಲಿ ನನ್ನ ಪ್ರಕಾರ 9-1 ಸೂಪರ್ 10 ನ ಮಿಸ್ ಮಾಡ್ಕೊಂಡಿದ್ರು. ಸತತವಾಗಿ ಕನ್ಸಿಸ್ಟೆನ್ಸಿ ಆಟ ಆಡಿರುವಂತ ಎಲ್ಲ ಮ್ಯಾಚಸ್ ಇಂದನೂ ಕೂಡ ಒಳ್ಳೇದಾಗಿ ಸೂಪರ್ 10 ಮಾಡ್ತಾ ಇದ್ರು. ಆದ್ರೆ ಹೋದ್ ಮ್ಯಾಚ್ ಅಲ್ಲಿ ಅವ್ರಿಗೆ ಅನ್ಅವೈಲಬಲ್ ಆಯ್ತು. 9 ಪಾಯಿಂಟ್ಸ್ ಇಂದ 1 ಪಾಯಿಂಟ್ಸ್ ಇಂದ ರೆಡ್ ಪಾಯಿಂಟ್ ಇಂದ ಸೂಪರ್ 10 ಅನ್ನೋ ಅದು ಬ್ರೇಕ್ ಡೌನ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಹಿಸ್ಟ್ರಿ ಕ್ರಿಯೇಟ್ ಆಗ್ತಾ ಇತ್ತು ಏನಾದ್ರು ಆ ತರ ಆಗದ್ದಾದ್ರೆ. ಇವಾಗ ಬರೋ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ಹೇಳೋದಾದ್ರೆ ದೇವಂಕ್ ಅವರೇ ಕ್ಯಾಪ್ಟನ್ ಹಾಕೊಂಡಿರ್ತಾರೆ. ಎಸ್, ಅದೇ ರೀತಿ ಅವ್ರಿಗೆ ಸಪೋರ್ಟಿಂಗ್ ರೈಡರ್ ಹಾಕೊಂಡಿರ್ತಾರೆ ಹಿಮಾಂಶು ಅವರು ಅಂತಾನೆ ಹೇಳ್ಬೋದಾಗಿದೆ. ಇವರಿಬ್ಬರ ರೈಡಿಂಗ್ ಅಲ್ಲಿ ಹೋದ ದೇವಂಕ್ ಅವರು ಹೋದ ಮ್ಯಾಚ್ ಅಲ್ಲಿ ನಮ್ಮ ಬೆಂಗಾಲ್ ವಾರಿಯರ್ಸ್ ಅಲ್ಲಿ ದೀಪಕ್ ಶಂಕರ್ ಅವರು one of the craziest ಮೋಟಿವೇಶನ್ ಯಾವ ರೀತಿ ಮೂವ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ದೇವಂಕ್ ಅವರೇ ಅನ್ಅವೈಲಬಲ್ ಆಗೋದ್ರು. ಆ ರೀತಿ ಅವ್ರಿಗೆ ಹಿಡಿಲಿಕ್ಕೆ ಆಗಲ್ಲ. ದೇವಂಕ್ ಅವ್ರಿಗಂತೂ ಒಂದು ಪಾಯಿಂಟ್ ಕೂಡ ಕೊಡ್ಲಿಲ್ಲ ದೀಪಕ್ ಶಂಕರ್. ಅದು ಸೂಪರ್ 10 ಮಾಡಿದ್ದಾರೆ ಇಲ್ಲ ಅಂತಲ್ಲ, ದೀಪಕ್ ಶಂಕರ್ ಕಡೆ ಬರ್ಬೇಕು ಅಂತ ಹೇಳಿದ್ರೆ ದೇವಂಕ್ ಅವರು ಹರ ಸಾಹಸ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ದೀಪಕ್ ಶಂಕರ್ ಕಡೆ ಬರಲ್ಲ, ಆ ರೀತಿ ದೀಪಕ್ ಶಂಕರ್ನ ಹೆದರಿಕೆ ಇದೆ. ಹೆದರಿಕೆ ಅಂತಲ್ಲ, ಯಾವ ಟೈಮಲ್ಲಿ ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ ದೇವಂಕ್ ಅವ್ರಿಗೆ. ಆದ್ರೆ ದೇವಂಕ್ ಅವ್ರಿಗೆ ಟ್ಯಾಕಲ್ ಮಾಡಿರೋದೇ ಹೆಚ್ಚಿನದಾಗಿ ಇಲ್ಲಿ ದೀಪಕ್ ಶಂಕರ್ ಅವ್ರ ಅಂತಾನೆ ಹೇಳ್ಬೋದಾಗಿದೆ. ಸಪೋರ್ಟ್ ರೈಡರ್ ಹಾಕೊಂಡು ಹಿಮಾಂಶ್ ಅವ್ರು ಇರ್ತಾರೆ, ಅಂಕಿತ್ ಅವ್ರು ಇರ್ತಾರೆ. ಡಿಫೆನ್ಸ್ ಅಲ್ಲಿ ನೋಡೋ ಮಟ್ಟಿಗೆ ಪ್ರತೀಕ್ ಅವರು, ಮಂಜಿತ್ ಅವರು, ಶ್ರೀನಿವಾಸ್, ಅದೇ ರೀತಿಯಾಗಿ ಆಶೀಶ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದು ಸ್ಟಾರ್ಟಿಂಗ್ 7 ಆಗಿರತ್ತೆ ಬೆಂಗಾಲ್ ವಾರಿಯರ್ಸ್. ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸ್ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿದೆ. ಯಾಕಪ್ಪ ಅಂತ ಸದ್ಯದ ಫಾರ್ಮ್ ಅಲ್ಲಿ ಅತ್ಯುತ್ತಮವಾಗಿ ಕಾಣಿಸ್ಕೊಳ್ತಿರೋದ್ರಿಂದ ಡಿಫೆನ್ಸ್ ಅಂಡ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ಕೂಡ ಟಾಪ್ ಅಲ್ಲಿ ಕಾಣಿಸ್ಕೊಳ್ತಿರೋದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಕಡೆ ಬರೋದಾದ್ರೆ ಸ್ಟಾರ್ಟಿಂಗ್ 7 ಅಲ್ಲಿ ನನ್ನ ಪ್ರಕಾರ ಒಂದು ಚೇಂಜ್, ನಾವು ಹೋದ ಮ್ಯಾಚ್ ಅಲ್ಲೂ ಹೇಳಿದ ಆಕಾಶ್ ಶಿಂದೆ ಅವ್ರನ್ನ ಆಕ್ಚುಲ್ ಹಾಕೊಂಡು ಚೇಂಜ್ ಮಾಡ್ಲೇಬೇಕು. ಅಲ್ಲಿ ಯಾರಾದ್ರೂ ಒಬ್ಬ ಒಳ್ಳೆ ರೈಡರ್ನ ಹಾಕೊಂಡು ಬರ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಎಂಟಿ ರೇಡ್ ಮೇಲೆ ಎಂಟಿ ರೇಡ್ ನ ಇಲ್ಲಿ ಆಕಾಶ್ ಶಿಂದೆ ಅವರು ಮಾಡ್ತಾ ಇರೋದ್ರಿಂದ ಆಕಾಶ್ ಶಿಂದೆ ಅವ್ರನ್ನ ಚೇಂಜ್ ಮಾಡಿ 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 ಅಂತ ಹೇಳ್ತಾನೆ ಇದ್ದಾನೆ. ಆದ್ರೂ ಕೂಡ ಬಿಸಿ ರಮೇಶ್ ಅವರು ಚೇಂಜ್ ಮಾಡ್ತಾ ಇಲ್ಲ. ಆದ್ರೆ ಎಲ್ಲರೂ ಒಂದು ಪಾಯಿಂಟ್ ನ ತರ್ತಿದ್ದಾರೆ, ಬೋನಸ್ ಅಂಡ್ ಎಲ್ಲರೂ ಟಚ್ ಪಾಯಿಂಟ್ ನ ತರ್ತಿದ್ದಾರೆ ಮಿಡ್ಲ್ ಅಲ್ಲಿ. ಅದಕ್ಕೆ ಸ್ಟಾರ್ಟಿಂಗ್ 7 ಅಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅಂತ ಅನಿಸ್ತದೆ. ಎಲ್ಲೂ ಕೂಡ ಸ್ಟಾರ್ಟಿಂಗ್ 7 ಅಲ್ಲಿ ಚೇಂಜಸ್ ಮಾಡ್ಕೊಂಡು ಹೋಗಲ್ಲ. ಆದ್ರೆ ಯೋಗೀಶ್ ಅವರನ್ನ ಚೇಂಜ್ ಆಗ್ಬೋದು, ಅದು ಕೂಡ ಡೌಟ್ಫುಲ್ ಹಾಕೊಂಡು ಕಾಣಿಸ್ಕೊಳ್ತಾರೆ. ನನ್ನ ಪ್ರಕಾರ ಯೋಗೀಶ್ ಅವರು ಕೂಡ ಚೇಂಜ್ ಆಗಲ್ಲ, ಅವರೇ ಕ್ಯಾಪ್ಟನ್ ಹಾಕೊಂಡಿರ್ತಾರೆ, ಅವರೇ ಲೀಡಿಂಗ್ ಫ್ರಮ್ the front ಹಾಕೊಂಡಿರ್ತಾರೆ ಬೆಂಗಳೂರು ಬುಲ್ಸ್ ಅಲ್ಲಿ. ಇವಾಗ ಸ್ಟಾರ್ಟಿಂಗ್ 7 ಕಡೆ ಹೋಗೋದಾದ್ರೆ ರೈಡಿಂಗ್ ಅಲ್ಲಿ ಟಾಪ್ 3 ರೈಡರ್ಸ್ ಜೊತೆನೆ ಹೋಗ್ತಾರೆ. ಇನ್ನಾದ್ರೂ ಆಕಾಶ್ ಹಿಂದೆನೆ ಹೆರ್ಗಿಟ್ಕೊಂಡು ಗಣೇಶ್ ಬಿ ಅವರು ಬರ್ಬೋದು, ಅಥವಾ ಸೇಮ್ ಆಕಾಶ್ ಶಿಂದೆ ಅವ್ರ ಜೊತೆನೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗುವಂತ ಸಾಧ್ಯತೆ ಇದೆ. ಆಕಾಶ್ ಶಿಂದೆ ಅವರು ಬಂದ್ರೆ ಎಂಟಿ ರೇಡ್ಸ್ ನ ಹೆಚ್ಚಿನದಾಗಿ ಅವ್ರು ಎಂಟಿ ರೇಡ್ಸ್ ಮೇಲೆ ಹೆಚ್ಚಿನದಾಗಿ ಒತ್ತನ್ನ ಕೊಡ್ತಾರೆ. ಆಕಾಶ್ ಶಿಂದೆ ಅವರು ಪ್ರತಿ ರೇಡಲ್ಲೂ ಪಾಯಿಂಟ್ಸ್ ಅಥವಾ ಬೋನಸ್ ಟ್ರೈ ಮಾಡ್ಬೇಕಾಗುತ್ತೆ. ಬೋನಸ್ಗೂ ಹೋಗಲ್ಲ, ಟೈಮ್ ವೇಸ್ಟ್ ಮಾಡ್ಕೊಂಡು ಸುಮ್ಮನೆ ಬರ್ತಾರೆ ಎಂಟಿ ರೇಡ್ ಮೇಲೆ. ಆಶೀಶ್ ಮಲ್ಲಿಕ್ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರ್ಬೇಕು ನಮ್ಮ ಬೆಂಗಳೂರು ಬುಲ್ಸ್ಗೆ. ನೆಕ್ಸ್ಟ್ ಮ್ಯಾಚ್ ಅಲ್ಲಿ ನಾವು ಯಾವ ರೀತಿ ಕ್ವಾಲಿಫೈಯರ್ ಎಲ್ಲ ನಾವು ಒಳ್ಳೇದಾಗಿ ಪರ್ಫಾರ್ಮೆನ್ಸ್ ಮಾಡ್ಬೇಕಂತ ಹೇಳಿದ್ರೆ ಸದ್ಯದ ಫಾರ್ಮ್ ಮತ್ತೆ ಒಳ್ಳೇದಾಕೊಂಡು ಸ್ಕಿಲ್ಸ್ ಗಳನ್ನ ಪ್ರೊವೈಡ್ ಮಾಡ್ಲೇಬೇಕಾಗುತ್ತೆ. ಯಾವ ರೀತಿ ನಮ್ದು ಸ್ಕಿಲ್ಸ್ ಇರೋದು ಅದು. ಆಶೀಶ್ ಮಲ್ಲಿಕ್ ಅವ್ರು ಇವಾಗ ಇಂಜುರಿಯಿಂದ ಸ್ವಲ್ಪ ಡೌನ್ ಫಾಲ್ ಆಗಿದ್ದಾರೆ ಅಂತ ಅನಿಸ್ತಾ ಇರೋದು. ಅಲ್ರಿಜ್ ಅವ್ರಿಗೆ ಒಳ್ಳೆ ಸಪೋರ್ಟ್ ಕೊಟ್ರೆ, ಅಲ್ರಿಜ್ ಅವ್ರ ಬಗ್ಗೆ ನಾ ಹೇಳ್ಬೇಕಾಗಿಲ್ಲ, ಆ ರೀತಿ ಟಾಪ್ ರೈಡರ್ ಅಂತ ಹೇಳಿದ್ರೆ ಆ ರೀತಿ ಪ್ರತಿ ರೈಡಲ್ಲೂ ಪಾಯಿಂಟ್ಸ್ ನ ತರಲೇಬೇಕು. ಕೊನೆಯ 10 ಸೆಕೆಂಡ್ ಏನಿರತ್ತಲ್ಲ ಅದು ವೆರಿ ವೆರಿ ಇಂಪಾರ್ಟೆಂಟ್ ಅಲ್ರಿಜ್ ಅವ್ರಿಗೆ. ಕೊನೆ ಒಂದು ಸೆಕೆಂಡ್ ತನಕನೂ ಕೂಡ ಅವ್ರು ಆಕ್ಚುಲಿ ಹಾಕೊಂಡು ಪಾಯಿಂಟ್ ಗೆ ಟ್ರೈ ಮಾಡ್ತಿರ್ತಾರೆ ಅಂತಾನೆ ಹೇಳ್ಬೋದು ಅಲ್ರಿಜ್ ಅವರು. ಕೊನೆಯಲ್ಲಿ ಅವರ ಮೂವ್ಮೆಂಟ್ ಗೆ ಸಿಕ್ಕಾಪಟ್ಟೆ ಡಿಫೆನ್ಸ್ ಗಳೇ ಹೆಚ್ಚಿನದಾಗಿ ಫಜಲ್ ಅವರೇ ಅದಿರ್ತಾರೆ ಅಂತಾನೆ ಹೇಳ್ಬೋದು. ಆ ರೀತಿ ಟೆಂಪ್ಟ್ ಮಾಡ್ಕೊಂಡು ಅವ್ರಿಗೆ ಆಶೀಶ್ ಮಲಿಕ್ ಅವರು ಕೂಡ ಅದೇ ರೀತಿಯಾಗಿ ಮಾಡ್ತಾರೆ. ಆದ್ರೆ ಆಶೀಶ್ ಮಲಿಕ್ ಅವ್ರಿಗೆ do or direct ಅಥವಾ ಬೋನಸ್ ಆನ್ ಇದ್ದಾಗ ಹೋದ್ರೆ ಒನ್ ಆಫ್ the best ಆಟ ಆಡ್ತಾರೆ. ಸ್ಕಿಲ್ಸ್ ಗಳು ಮತ್ತೆ ಕಿಕ್ನ ಒಳ್ಳೇದಾಗಿ ಹೊಡಿತಾರೆ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಆಶೀಶ್ ಮಲ್ಲಿಕ್ ಅವರು ಬೋನಸ್ ಪಾಯಿಂಟ್ಸ್ ಗಳಿದ್ದಾಗ ಒನ್ ಆಫ್ the best ಆಟ ಆಡ್ತಾರೆ. ಅಲ್ರಿಜ್ ಅವ್ರಿಗೆ ಹೇಳ್ಬೇಕಾಗಿಲ್ಲ, ಯಾವಾಗಾದ್ರೂ ಕೊಡ್ಸು. ಅದ್ರಲ್ಲಿ ಮೇನ್ ಹಾಕೊಂಡು ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ರಿಜಾ ಹೋದ್ರಂತೂ ಯಾವ ರೀತಿ ನುಸುಳ್ಕೊಂಡ್ ಬರ್ತಾರೆ ಅಂತ ಹೇಳಿದ್ರೆ one of the best crazy, ಆ ಮೂಮೆಂಟ್ ಮಾತ್ರ ಒನ್ ಆಫ್ the best ಇರತ್ತೆ ಅಂತಾನೆ ಹೇಳ್ಬೋದು ಅಲ್ರಿಜ್ ಅವ್ರದ್ದು ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ. ಇವಾಗ ಡಿಫೆನ್ಸ್ ಕಡೆ ಬರೋದಾದ್ರೆ ಎಸ್ ದೀಪಕ್ ಶಂಕರ್ ಅಂಡ್ ಯೋಗೀಶ್ ಅವರು 100% ಇರ್ತಾರೆ. ಮೇಜರ್ ಹಾಕೊಂಡು ಸಂಜಯ್ ಅವರು ಹೋದ್ ಮ್ಯಾಚ್ ಒಳ್ಳೆ ಫಾರ್ಮ್ ಅಲ್ಲಿ ಇದ್ರು. ಆದ್ರೆ ಸತ್ಯಪ್ಪ ಮಟ್ಟಿ ಅವರಿಂದ ಒಳ್ಳೇದಾಗಿ ಸಪೋರ್ಟ್ ಕೊಡ್ತಿದ್ದಾರೆ ಹೌದು, ಆದ್ರೆ ಸಪೋರ್ಟ್ ಅಷ್ಟೊಂದೇನಿಲ್ಲ ಮೊದ್ಲಿನ ತರ. ಆದ್ರೂ ಕೂಡ ಸತ್ಯಪ್ಪ ಮಟ್ಟಿ ಅವರು ಡಿಫೆನ್ಸ್ ಅಲ್ಲಿ ಮತ್ತು ಹೆಚ್ಚಿನದಾಗಿ ಟ್ರೈ ಅಂಡ್ ಟೆಸ್ಟ್ ಗಿಂತ ಅವರು ಇನ್ಕ್ಲೂಡ್ ಆಗ್ಬೇಕು, ಇನ್ವಾಲ್ವ್ ಹಾಕೊಂಡು ಡಿಫೆನ್ಸ್ ನ ಒಳ್ಳೇದಾಗಿ ಮಾಡ್ಬೇಕಾಗತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ನಾಲ್ಕು ಜನ ಏನಿದ್ದಾರೆ ಡಿಫೆನ್ಸ್ ಅಲ್ಲಿ, ಅವರೇ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ, ಸತ್ಯಪ್ಪ ಮಟ್ಟಿ ಅವರು ಅಂಡ್ ಯೋಗೀಶ್ ಅವರು ಒಂದು ಪರ್ಫಾರ್ಮೆನ್ಸ್ ಮಾಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮತ್ತೂ ಆನೆ ಬಲ ಬಂದಷ್ಟಾಗತ್ತೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಒಂದ್ ಕಡೆ ಅಲ್ರಿಜ ದೀಪಕ್ ಅವರಂತೂ ಆಸ್ ಯೂಸಲ್ ಅವರ ಪರ್ಫಾರ್ಮೆನ್ಸ್ ಅವ್ರು ಮಾಡ್ತಾನೆ ಇರ್ತಾರೆ. ಸಂಜಯ್ ಅವರು ಕೂಡ ಒಳ್ಳೇದಾಗಿ ಸಾಥ್ ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಡ್ಯಾಶಿಂಗ್ ಎಫರ್ಟ್ಸ್ ಅಲ್ಲಿ ಸತ್ಯಪ್ಪ ಮಟ್ಟಿ ಅವರ ಪರ್ಫಾರ್ಮೆನ್ಸ್ ಇನ್ನೂ ಹೆಚ್ಚಿನದಾಗಿ ಬರ್ಬೇಕಾಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು ಯಾವ ರೀತಿ ಆಟ ಆಡ್ತಾರೆ ಅಂತ ನಾಳೆಗೆ ಗೊತ್ತಾಗುತ್ತೆ. ನಾಳೆ ನನ್ನ ಪ್ರಕಾರ ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು ನಮ್ಮ Bengaluru Bulls and Bengal Warriors. ನೋಡು ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು Bengaluru Bulls versus Bengal Warriors ನಡುವಿನ ಸ್ಟಾರ್ಟಿಂಗ್ 7 ನ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.